ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ನಲ್ಮೆಯ ಸ್ವಾಗತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಅರವತ್ತೇಳು. ನರಸಿಂಹ ನಡುಮನೆಯಲ್ಲಿ ಕೂತು ಶುಂಠಿ ಬೆಳೆಯ ಲೆಕ್ಕ ಹಾಕುತ್ತಿದ್ದ. ಸುಗುಣ ಕಾಫಿ ಹಿಡಿದು ಬಂದವಳು ಅವನತ್ತ ಚಾಚುತ್ತಾಳೆ. ತೆಗೆದುಕೊಂಡು ಕುಡಿದವನು ಅವಳು ಇನ್ನು ಅಲ್ಲೇ ನಿಂತಿರುವುದನ್ನು ಕಂಡು, ಏನಮ್ಮಿ ಒತ್ತಾರನೆಯ ಸುಮಾನೆಯ ಯಾಕೆ ನಿಂತಿದ್ದಿ, ಹೋಗಿ ಹಿಟ್ಟು ಮಾಡೋಗು ಎಂದಿದ್ದ. ಅದು ಅಪ್ಪಯ್ಯ ಫೋನ್ ಮಾಡಿದ್ದ, ನನ್ನ ತಮ್ಮನಿಗೆ ಎಡೆ ಮಡಗ್ತಾರಂತೆ ಬನ್ನಿ ಅಂತ. ಅಷ್ಟನ್ನು ಹೇಳುವಷ್ಟರಲ್ಲಿ ತಮ್ಮನ ನೆನೆದು ದುಃಖ ಉಮ್ಮಳಿಸಿ ಬಂದಿತ್ತು. ಓ, ಒಳ್ಳೆ ಬಾಡು ಮಾಡಿಸ್ತವನಂತ ಎಂದವನಿಗೆ ತಿನ್ನುವ ಚಿಂತೆಯೇ. ಹ್ಞೂ ಎಂದಳಷ್ಟೆ. ಇದೊಂಥರ ಸಂದಾಗೈತೆ ಕಣಮ್ಮಿ, ನಾನೇ ಕೊಂದು ನಾನೇ ಎಡೆ ಉಣ್ಣಕ್ಕೆ ಹೋಗೋದು. ಹ್ಞೂ, ಆದರೂ ಅವನು ಸತ್ತಿದ್ಕೆ ಅಲ್ವೇ ಎಲ್ಲರಿಗೂ ಒಂದೊತ್ತು ಬಾಡೂಟ ಸಿಕ್ಕಿದ್ದು ಜಂಬದಿಂದ ಕೊಚ್ಚಿಕೊಂಡಿದ್ದ. ಸುಗುಣಳಿಗೆ ಕೋಪ ಉಕ್ಕಿ ಬಂದಿತ್ತು. ಜೈಲಿಗೆ ಹೋದರೂ ಅಡ್ಡಿಯಿಲ್ಲ, ಮಚ್ಚಿನಿಂದ ತುಂಡು ತುಂಡು ಕತ್ತರಿಸೋಣ ಎಂದೆನಿಸಿತ್ತು. ಗ್ರಂಥ್ ಮಾತುಗಳು ನೆನಪಿಸಿಕೊಂಡವಳು ತಾಳ್ಮೆ ತಂದುಕೊಳ್ಳುತ್ತಾಳೆ. ಹಂಗೆ ನೋಡಲಿಕ್ಕೆ ಹೋದರೆ ನೀವು ಕೊಂದವರಿಗೆಲ್ಲ ಪಿಂಡ ಬಿಟ್ಟು ಅನ್ನ ಹಾಕಬೇಕು ಅನ್ನಿ. ಮಾತಿಗೆ ಎಳೆದವಳು ಕ್ಯಾಮರಾ ಕಾಣಿಸುವಂತೆ ಸರಿದು ನಿಲ್ಲುತ್ತಾಳೆ. ಹ್ಞೂ ಅಲ್ವೇ, ಒಬ್ನಿಗೆ ಅನ್ನ ಹಾಕಿರೆ ಮತ್ತೊಬ್ನಿಗೆ ಬ್ಯಾಸರ ಆಗಕ್ಕಿಲ್ವೇ? ಹಂಗಾರೆ ಅಂದಾಜು ಒಂದು ಐದು ಕೊಲೆ ಮಾಡಿರಾ? ತನ್ನ ಸಾಧನೆ ಹೇಳಿಕೊಳ್ಳಬೇಕು ಎನಿಸಿತು ನರಸಿಂಹನಿಗೆ. ಹತ್ತು ಮೇಲಾಗವೆ, ಆದರೆ ಲೆಕ್ಕಕ್ಕೆ ಸಿಗವು ಕಮ್ಮಿ. ಐದು ವರ್ಷ ಇದ್ದಾಗಲೇ ನನ್ನ ಗೋಲಿ ಕಿತ್ಕೊಂಡ ಅಂತ ಒಬ್ಬನನ್ನು ಕಲ್ಲಲ್ಲಿ ಹೊಡೆದು ಸಾಯಿಸಿದ್ದೆ, ಅದೇ ಮೊದಲನೇದು. ಆಮ್ಯಾಕೆ ಹದಿನಾರನೇ ವಯಸ್ಸಿಗೆ ಬಂದ್ಮ್ಯಾಕೆ ಪೇರಳೆ ಹಣ್ಣು ಕೀಳಕ್ಕೆ ಹೋಗಿ ಸಿಕ್ಕಾಕಂಡು ಪಂಚಾಯ್ತಿನಾಗ ಮರ್ವಾದಿ ಕಳೆದಿದ್ದ ಜಮೀನ್ದಾರ. ತೋಟದ ಮನೆಯಾಗೆ ಮಲಗಿದ್ದಾಗ ಕತ್ತು ಕೊಯ್ದು ಕೊಂದಿದ್ದೆ. ಆಮ್ಯಾಕೆ ಪಕ್ಕದ ಹಟ್ಟಿ ಶಂಕ್ರಿ ನೋಡೋಕೆ ಅದೆಂಗಿದ್ಲು ಅಂತಿ, ಮಾವಿನ ಹಣ್ಣಿನಂಗೆ ಒಂದಪ್ಪ ರುಚಿ ನೋಡ್ತೀನಿ ಅಂದೆ. ಒಲ್ಲೆ ಅಂದ್ಲು. ಅವಳನ್ನು ಪಡೆಯೋ ರಭಸದಾಗೆ ಜೀವನೇ ಬಿಟ್ಲು. ಅವನು ಒಂದೊಂದು ಕತೆ ಹೇಳುತ್ತಿದ್ದರೆ ಸುಗುಣ ಬೆವೆತು ಹೋಗಿದ್ದಳು. ಆದರೆ ಇತ್ತೀಚೆಗಿದೆಲ್ಲ ಬಿಟ್ಟವರಲ್ಲ, ಒಳತು ಬಿಡಿ. ಎಲ್ಲಿ ಬಿಟ್ಟಿವ್ನಿ? ಆ ಆನಂದ್ ಮೇಷ್ಟ್ರು ಅವನ ಹೆಂಡ್ತಿ ಕೊಲೆ ಮಾಡಿ ಒಂದು ವರ್ಷವೂ ಆಗಿಲ್ಲ. ಅಲ್ಲಿಗೆ ಅದು ಈ ವರ್ಷಕ್ಕೆ ಸೇರ್ಕಂತು ಅಲ್ವೇ? ಆದರೂ ನಿಮಗೆ ಪೊಲೀಸರು ಭಯ ಇಲ್ಲ ಅಂತೀನಿ, ಭಾಳ ಧೀರ ಅದೀರಿ. ಪೊಲೀಸರು ಭಯ ಯಾಕಿಲ್ಲ, ಐತೆ. ನನಗೂ ಟಿ ವಿನಾಗ ತೋರಿಸುವಂಗೆ ಒದೆ ಕೊಡ್ತಾರೆ, ಅದೇನೋ ಏರೋಪ್ಲೇನ್ ಹತ್ತಿಸ್ತಾರೆ, ಕೋಲಿಗೆ ಖಾರದ ಪುಡಿ ಹಚ್ಚಿ ಇಡೋದಂತೂ ಯಪ್ಪ, ಅದು ನೋಡಿರೆ ಭಯ ಆಗ್ತೈತಿ. ಇನ್ನು ಕೆಲವು ಪಿಕ್ಚರ್ನಾಗೆ ಶೂಟ್ ಮಾಡಿ ಬಿಸಾಕ್ತಾರೆ. ಮತ್ತೆ ನೀವು ಯಾವ ಧೈರ್ಯದ ಮ್ಯಾಗೆ ಕೊಲೆ ಮಾಡ್ತೀರಿ? ಯಾವ ಧೈರ್ಯ ಅಂದರೆ ಜನಗಳು ನನ್ನ ಕಂಡ್ರೆ ಹೆದರೋದೆಯ ನನ್ನ ಧೈರ್ಯ. ಅವ್ರಿಗೆ ನನ್ನ ಮ್ಯಾಗ ಏಟ್ ದಿನ ಭಯ ಇದ್ದತೋ ಆಟ್ ದಿನ ನಂಗೆ ಪೊಲೀಸರು ಭಯ ಇರಕ್ಕಿಲ್ಲ. ಅಷ್ಟಕ್ಕೂ ನನ್ನ ಮ್ಯಾಗ ದೂರು ಕೊಡೋ ಭೂಪ ಹುಟ್ಟಿಲ್ಲ ಬಿಡು. ಸಡನ್ನಾಗಿ ಏನನ್ನೋ ನೆನಪಿಸಿಕೊಂಡವ, ನೀನೇನಮ್ಮಿ ಈಟೊಂದು ವಿಚಾರಣೆ ಮಾಡ್ತಿದ್ದಿ, ಏನು ವಿಷಯ?
ಏನೂ ಇಲ್ಲ ಕಣ್ರೀ, ನೀವು ಹೇಳ್ತಾ ಇರೋದ್ಕೆಯ ಸುಮ್ಕೆ ಕೇಳ್ಕತಿದ್ದೆ ಆಟೆಯ ಎಂದಿದ್ದಳು. ಸರಿ ಆತು, ಹೋಗಿ ಸಂದಾಗಿರೋ ಸೀರೆ ಉಟ್ಕಂಡು ತಯಾರಾಗು. ಮೊದಲೇ ನನ್ನ ಮಗಳ ಜೀವನ ಹಾಳಾಗೋಯ್ತು ಅಂತ ನಿಮ್ಮವ್ವ ಗೊಳೋ ಅಂತಿರ್ತಾಳೆ. ಇನ್ನು ನೀನು ಹೆಂಗೆಂಗೋ ಹೋದಪ್ಪ ಅಂದ್ರೆ ಒಂದೇ ಕಣ್ಣಲ್ಲಿ ಅತ್ತು ಬಿಡ್ತಾಳೆ ಆಟೆಯ. ನರಸಿಂಹ ಎದ್ದು ಹೊರ ನಡೆದರೆ ಸುಗುಣ ಅವನು ಆಚೆ ಹೋದದ್ದು ಖಚಿತಪಡಿಸಿಕೊಂಡು ಕ್ಯಾಮೆರಾ ತೆಗೆದವಳು ತನ್ನ ಕೋಣೆಯತ್ತ ನಡೆಯುತ್ತಾಳೆ. ಅದನ್ನು ಅವಿತು ಇಡಲು ಸುತ್ತ ನೋಡಿದವಳು ತನ್ನ ಪೆಟ್ಟಿಗೆಗೆ ಸೇರಿಸುತ್ತಾಳೆ. ನರಸಿಂಹ ಎಂದಿಗೂ ಅವಳ ತವರಿನಿಂದ ತಂದ ಪೆಟ್ಟಿಗೆಯ ಪರೀಕ್ಷಿಸಿಲ್ಲ. ಒಡವೆಗಳೆಲ್ಲ ಅವನ ಬಳಿಯೇ ಇರುತ್ತವೆ. ಹಾಗಾಗಿ ಹಳೆ ಬಟ್ಟೆ ತುಂಬಿಟ್ಟುಕೊಂಡಿದ್ದಾಳೆಂಬ ಅವನ ಅಸಡ್ಡೆ. ಮತ್ತೆ ಅದೇಕೋ ತುಸು ಯೋಚಿಸಿ ಪೆಟ್ಟಿಗೆಯಿಂದ ತೆಗೆದು ಊರಿಗೆ ತೆಗೆದುಕೊಂಡು ಹೋಗಲು ಇಟ್ಟಿದ್ದ ಭತ್ತದ ಚೀಲದಲ್ಲಿ ಸೇರಿಸುತ್ತಾಳೆ. ಸೀರೆ ಉಡಲು ಬೀರುವಿನಲ್ಲಿ ನೋಡಿದವಳು ಅದೇಕೋ ತಮ್ಮನ ಶ್ರಾದ್ದಕ್ಕೆ ರೇಷ್ಮೆ ಸೀರೆ ಉಡಲು ಮನಸ್ಸಾಗದೆ ಸುಮಾರಾಗಿದ್ದ ಒಳ್ಳೆಯ ಸೀರೆಯನ್ನೇ ಉಟ್ಟು ತಲೆ ಬಾಚಿಕೊಂಡು ಹೂವು ಮುಡಿದವಳು ಹಣೆಗೆ ಕುಂಕುಮ ಇಟ್ಟು ಸೆರಗನ್ನು ಹೊದ್ದು ಕಾಲಿಗೆ ಚಪ್ಪಲಿ ಮೆಟ್ಟಿ ಜೀಪೇರುತ್ತಾಳೆ. ಮನೆಯ ಆಳು ಭತ್ತದ ಚೀಲ ತಂದು ಜೀಪಿನ ಹಿಂಭಾಗಕ್ಕೆ ಇಡುತ್ತಾನೆ. ಸುಗುಣಳ ತಂದೆ ತಾಯಿ ಮಗಳ ಹಾದಿಯನ್ನೇ ಕಾಯುತ್ತಿದ್ದರು. ದೊಡ್ಡ ಜಮೀನ್ದಾರ್ ಮನೆ, ಮನೆ ತುಂಬ ಆಳುಕಾಳು. ಮಗಳನ್ನು ರಾಣಿಯ ಹಾಗೆ ಬೆಳೆಸಿದ್ದರು. ನರಸಿಂಹನಿಗೆ ಕೊಟ್ಟು ಸುಗುಣಳನ್ನು ಮದುವೆ ಮಾಡಿದ್ದೇ ಮಾಡಿದ್ದು ಕೇವಲ ಸುಗುಣಳ ಬಾಳಿಗಷ್ಟೇ ಅಲ್ಲ, ಅವಳ ತವರಿಗೂ ಶನಿ ಪ್ರವೇಶವಾದಂತೆ ಆಯಿತು. ನರಸಿಂಹ ಮನೆಯ ಎದುರು ಜೀಪ್ ನಿಲ್ಲಿಸಿದೊಡನೆ ಸುಗುಣ ಇಳಿದು ಓಡುವ ನಡಿಗೆಯಲ್ಲಿ ಬಂದವಳು ತನ್ನ ತಂದೆ ತಾಯಿಯನ್ನು ತಬ್ಬಿದ್ದಳು. ನಂತರ ಅಳಿಯನಿಗೆ ಭಾರೀ ಅತಿಥಿ ಸತ್ಕಾರ ನಡೆಯಿತು. ಚೆನ್ನಾಗಿ ಗಂಟಲು ಪೂರ್ತಿ ಉಂಡವ ನಿದ್ದೆ ಎಳೆದಂತಾಗಿ ಮೇಲಿನ ರೂಮಿಗೆ ಹೋಗಿದ್ದ ವಿಶ್ರಾಂತಿ ತೆಗೆದುಕೊಳ್ಳಲು. ನೀನೂ ಊಟ ಮಾಡುವಿಯಂತೆ ಹೋಗವ್ವ, ಕೈ ತೊಳೆದು ಬಾ ಎಂಬ ತಾಯಿ ಮಾತಿಗೆ ಕೈಕಾಲು ತೊಳೆದು ಬಂದವಳು ತನ್ನ ತಮ್ಮನ ಫೋಟೋಗೆ ಪೂಜೆ ಮಾಡಿ ಕೈ ಮುಗಿದು ನಿಂತಿದ್ದಳು. ಈ ನಿನ್ನ ಅಕ್ಕನಿಗೆ ನಿನ್ನ ಸಾವಿನ ನ್ಯಾಯ ಪಡೆಯೋಕೆ ಆ ದ್ಯಾವ್ರಯ್ಯ ಒಂದು ಅವ್ಕಾಸ ಕೊಟ್ಟವ್ನೆ. ಮಗ ಎಲ್ಲದೂ ಗ್ರಂಥಮ್ಮಯ್ಯ ಅಂದುಕೊಂಡಂಗೆ ನಡೆಯೋಂಗೆ ಮಾಡು ಎಂದವಳು ನಾಲ್ಕು ತುತ್ತು ತಿಂದು ಊಟದ ಶಾಸ್ತ್ರ ಮುಗಿಸಿದ್ದಳು. ಅಪ್ಪಯ್ಯ ನಿನ್ನೊಂದಿಗೆ ಮಾತಾಡ್ಬೇಕು ಬಾ. ಏನವ್ವ ವಿಸ್ಯ? ಯೋಳ್ತೀನಿ ಬಾ ಎಂದವಳು ಕೈ ಹಿಡಿದು ಹಿತ್ತಲಿಗೆ ಕರೆದುಕೊಂಡು ಬಂದಿದ್ದಳು. ತನ್ನ ತಮ್ಮನ ಸಾವು, ಈಗ ಗ್ರಂಥ್ ಪರಿಚಯ, ನರಸಿಂಹ ಇದುವರೆಗೂ ಕೊಟ್ಟ ಚಿತ್ರಹಿಂಸೆ. ಅವನ ಕಾಮುಕ ಬುದ್ಧಿಯ ಬಗ್ಗೆ ಒಂದೊಂದಾಗಿ ಹೇಳಿಕೊಂಡಿದ್ದಳು. ಅವನು ಕಾಟ ಕೊಡುವುದು ಅಲ್ಪಸ್ವಲ್ಪ ಗೊತ್ತಿತ್ತು. ಅದು ಮಕ್ಕಳಾಗದಿದ್ದಕ್ಕೆ ಎಂದು ತಿಳಿದಿದ್ದರು. ಆದರೆ ಇದೀಗ ಕೇಳಿ ಕೋಪಗೊಂಡಿದ್ದರು. ನೀ ಏನೂ ಚಿಂತೆ ಮಾಡ್ಬೇಡ ಮಗ, ಇಡೀ ಊರಿಗೆ ಊರನ್ನೇ ಸೇರಿಸಿ ಆ ಬಡ್ಡಿ ಮಗನಿಗೆ ಶಿಕ್ಷೆ ಆಗೋಂಗೆ ನಾನ್ ಮಾಡ್ತೀನಿ. ಅವರನ್ನ ತಡೆದವಳು ಬ್ಯಾಡ ಅಪ್ಪಯ್ಯ, ಗ್ರಂಥ್ ಹೇಳವ್ನೆ ಕಾನೂನು ಮುಖಾಂತರ ನ್ಯಾಯ ಕೊಡಿಸೇ ಕೊಡಿಸ್ತೀನಂತ. ನಾನು ತಗಂಡಿರೋ ನಿರ್ಧಾರದಾಗೆ ನೀವು ಜೊತೆಯಾಗಿದ್ರೆ ಸಾಕು. ನಾನಿರ್ತೀನಿ ಕಣವ್ವ, ನೀ ಒಂಟಿ ಅಂತ ತಿಳಿಬ್ಯಾಡ. ಮತ್ತೆ ಆ ನರಸಿಂಹನ ಜೈಲಿಗೆ ಹೋದ್ಮ್ಯಾಕೆ ನಾನಿಲ್ಲಿಗೆ ಬಂದು ಇರ್ಬೋದು ಅಲ್ವಾ ಅಪ್ಪಯ್ಯ?
ಎಂಥ ಮಾತು ಕೇಳಿಯೇ ಮಗ, ಇದು ನಿನ್ನ ಮನೆ ಕಣವ್ವ, ನೀನು ಯಾವಾಗ ಬೇಕಿದ್ರೂ ಬಂದಿರ್ಬೋದು ಎಂದವರ ಮನಸ್ಸಿನಲ್ಲಿ ಮುಂದೆ ಮಗಳ ಬಾಳು. ಈ ವಯಸ್ಸಿಗೆ ಗಂಡನ ಕಳೆದುಕೊಂಡು ಮುಂದಿನ ಜೀವನ ನೆನೆದವರು ಸಂಕಟದಿಂದ ಒದ್ದಾಡುತ್ತಾರೆ. ಮನೆಯೊಳಗೆ ಓಡಿದವಳು ಭತ್ತದ ಚೀಲದಿಂದ ಕ್ಯಾಮೆರಾ ತಂದು ತನ್ನ ಅಪ್ಪಯ್ಯನ ಕೈಯಲ್ಲಿಟ್ಟು, ಇದು ಜೋಪಾನ ಅಪ್ಪಯ್ಯ, ನಿಂತಾವನೇ ಇರಲಿ, ಗ್ರಂಥ್ ಬಂದು ಕೇಳೋವರೆಗೂ ಜೋಪಾನ ಮಾಡು. ಅಪ್ಪಯ್ಯ ವಸಿ ನಿನ್ನ ಫೋನ್ ಕೊಡು. ಪಡೆದವಳು ಗ್ರಂಥ್ಗೆ ಕನ್ನಡದಲ್ಲಿ ಸಂದೇಶ ಕಳಿಸುತ್ತಾಳೆ. ಸಾಕ್ಷಿ ಸಿದ್ಧವಾಗಿದೆ, ನಿನಗೆ ನನ್ನ ತವರು ಮನೆ ಗೊತ್ತಿದೆಯಲ್ಲ, ಬಂದು ತಗಂಡು ಹೋಗು. ಅಪ್ಪಯ್ಯನಿಗೆ ಎಲ್ಲ ಸತ್ಯ ತಿಳಿದೈತೆ, ಇಷ್ಟೇಯ ನನ್ನಿಂದ ಸಾಧ್ಯ ಆಗೋದು, ಮುಂದೆ ನೀನೇ ನೋಡ್ಕಬೇಕು. ಇಷ್ಟು ಕಳಿಸಿದವಳು ಸಮಾಧಾನದಿಂದ ತವರಿನಲ್ಲಿ ಕಾಲ ಕಳೆದು ನರಸಿಂಹ ಎದ್ದೊಡನೆ ನೆಮ್ಮದಿಯಿಂದ ಜೀಪೇರುತ್ತಾಳೆ. ಇಷ್ಟು ದಿನ ಇದ್ದ ಭಯ, ಆತಂಕ, ದುಗುಡ ಮಾಯವಾಗಿ ನೆಮ್ಮದಿ ನೆಲೆಸಿತ್ತು. ಮುಂದುವರೆಯುವುದು.